ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಸಾಮಾಜಿಕ ಚಿಂತನೆಯ ಆಚಾರ್ಯರು ಕೋರ್ಸ್ ಐದರಲ್ಲಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಂಡು ಹೋಗುವ. ಬ್ಲಾಕ್ ಒಂದರಲ್ಲಿ ನೀವು ಯಾವುದನ್ನೆಲ್ಲ ಓದಬೇಕು ಅಂದರೆ, ಮೊದಲಿಗೆ ಸಾಮಾಜಿಕ ಚಿಂತನೆಯ ಬಗ್ಗೆ ನೋಡ್ಕೊಳ್ಬೇಕು. ಬ್ಲಾಕ್ ಒಂದರಲ್ಲಿ ಎಲ್ಲವನ್ನು ಕೂಡ ಅವರು ಐದು ಮಾರ್ಕಿಗೆ ಕೊಟ್ಟಿರುವಂತಹ ಪ್ರಶ್ನೆಯನ್ನು ಕಾಣ್ಬೋದು. ಇಲ್ಲಿ ಸಾಮಾಜಿಕ ಚಿಂತನೆಯನ್ನು ಐದು ಮಾರ್ಕಿಗೆ ಕೇಳಿದ್ದಾರೆ. ಅದರ ಲಕ್ಷಣಗಳು, ಹಾಗೆಯೇ ಪ್ಲೇಟೋನ ದೃಷ್ಟಿಕೋನ ಸಾಮಾಜಿಕ ನ್ಯಾಯದ ಕುರಿತು ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ, ಥಾಮಸ್ ಹಬ್ಸ್ನವರ ಭೌತಿಕ ಹಿನ್ನೆಲೆ ಐದು ಮಾರ್ಕಿಗೆ, ಜಾನ್ ಲೋಕ ಜಾನ್ ಲಾಕ್ನವರದ್ದು ಕೂಡ ಐದು ಮಾರ್ಕಿಗೆ. ಈ ಒಂದು ಬ್ಲಾಕ್ ಒಂದರಲ್ಲಿ ಎಲ್ಲವೂ ಕೂಡ ಅವರು ಐದು ಮಾರ್ಕಿಗೆ ಕೇಳ್ತಾ ಹೋಗಿರುವಂತಹ ಪ್ರಶ್ನೆಯನ್ನು ಕಾಣ್ಬೋದು. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ನಿಕೊಲೋ ಮೆಕೆವೆಲಿಯ ಬಗ್ಗೆ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಅಗಸ್ಟ್ ಕಾಮ್ಟನ ಮೂರು ಹಂತದ ನಿಯಮಗಳನ್ನು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಹರ್ಬರ್ಟ್ ಸ್ಪೇನ್ ಅವರದ್ದು ಕೂಡ ಹತ್ತು ಮಾರ್ಕಿಗೆ, ಎಮಿಲಿ ಡರ್ಕಿನ್ ಅವರು ಹತ್ತು ಮಾರ್ಕಿಗೆ. ಬ್ಲಾಕ್ ಎರಡರಲ್ಲಿ ಹೆಚ್ಚಿನವುದನ್ನು ಕೂಡ ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು ಬ್ಲಾಕ್ ಮೂರರಲ್ಲಿ ನೋಡಿದರೆ ಕಾರ್ಲ್ ಮಾರ್ಕ್ಸ್ನವರ ಸಿದ್ಧಾಂತ, W Thomas, Franklin Henry Giddings, Thomas Hobbes ಇವರದೆಲ್ಲರದ್ದು ಕೂಡ ಹದಿ ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ಕಾರ್ಲ್ ಮ್ಯಾನ್ಹೀಮ್, ಮನು ಮಹಿಳಾ ಅಂತಸ್ತಿನ ಬಗ್ಗೆ ಹದಿನೈದು ಮಾರ್ಕಿಗೆ ನೋಡಿ. ಬ್ಲಾಕ್ ಹದಿನಾಲ್ಕರಲ್ಲಿ ಹದಿನಾಲ್ಕಲ್ಲ ಕ್ಷಮಿಸಿ, ಬ್ಲಾಕ್ ನಾಲ್ಕರಲ್ಲಿ ಏನು ಮಾಡಿದ್ದಾರೆ, ಎಲ್ಲವೂ ಕೂಡ ಹೆಚ್ಚಿನ ಉದ್ದಕೊಂಡು ಕೂಡ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಬ್ಲಾಕ್ ಮೂರರಲ್ಲಿ ಮತ್ತು ಬ್ಲಾಕ್ ಎರಡರಲ್ಲಿ ಏನು ಮಾಡಿದ್ದಾರೆ ಅಂದರೆ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆ ಬ್ಲಾಕ್ ಒಂದರಲ್ಲಿ ಅವರು ಐದು ಮಾರ್ಕಿಗೆ ಕೇಳಿದ್ದಾರೆ. ಈ ಎಲ್ಲವನ್ನು ಕೂಡ ಓದಬೇಕು ಅಂತ ಇಲ್ಲ, ನೀವು ಬ್ಲಾಕ್ ಒಂದರಿಂದ ಎರಡು ಪ್ರಶ್ನೆಯನ್ನು ಆಯ್ದುಕೊಳ್ಳಿ. ಈಗ ನಾನು ಹೇಳಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅಂದರೆ ಇದೇ ಪ್ರಶ್ನೆ ಬರ್ತದೆ ಅಂತ ಏನಲ್ಲ, ಆದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು. ಇದೆಲ್ಲ ಗುರುತು ಹಾಕಿಕೊಂಡಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತು ಹಾಕಿಕೊಂಡಿರುವಂಥದ್ದು. ನೀವು ಇದರಲ್ಲಿ ಎಲ್ಲ ಕೂಡ ಓದಬೇಕು ಅಂತ ಇಲ್ಲ. ನೀವೇನು ಮಾಡಿ, ಬ್ಲಾಕ್ ಒಂದರಿಂದ ಯಾವುದಾದ್ರೂ ಎರಡನ್ನು ಆಯ್ಕೆ ಮಾಡಿಕೊಳ್ಳಿ, ಹಾಗೆ ಬ್ಲಾಕ್ ಎರಡರಿಂದ ಎರಡನ್ನು ಆಯ್ಕೆ ಮಾಡಿಕೊಳ್ಳಿ, ಬ್ಲಾಕ್ ಮೂರರಿಂದ ಎರಡನ್ನು ಆಯ್ಕೆ ಮಾಡಿಕೊಳ್ಳಿ, ಬ್ಲಾಕ್ ನಾಲ್ಕರಿಂದ ಎರಡನ್ನು ಆಯ್ಕೆ ಮಾಡಿಕೊಳ್ಳಿ. ಒಟ್ಟು ನಾಲ್ಕು ಬ್ಲಾಕಿನಿಂದ ಎರಡೆರಡು ಆಯ್ಕೆ ಮಾಡಿಕೊಂಡಾಗ ನಿಮಗೆ ಎಂಟು ಪ್ರಶ್ನೆಗಳು ಸಿಗ್ತದೆ. ಎರಡು, ನಾಲ್ಕು, ಆರು, ಎಂಟು, ಎಂಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಕಲೀಲೇಬೇಕಾಗ್ತದೆ ಸ್ನೇಹಿತರೆ. ಅವರು ಹೆಚ್ಚಾಗಿ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬ್ಲಾಕ್ನಿಂದಲೂ ಕೂಡ ಅವರು ಆರಿಸಿ ನಮಗೆ ಪ್ರಶ್ನೆಯನ್ನು ಕೇಳುವಂಥದ್ದು. ಆದ್ದರಿಂದ ನಾವು ಎಲ್ಲ ಬ್ಲಾಕಿನಿಂದ ಕಡಿಮೆ ಅಂದರೆ ಎರಡೆರಡು ಪ್ರಶ್ನೆಗಾದರೂ ಕೂಡ ಉತ್ತರವನ್ನು ಕಲಿತು ಇರಬೇಕು.
ನಿಮಗೆ ಹೆಚ್ಚಿನ ಸಾ ಕಾಲಾವಕಾಶ ಇದೆ ಅಂತಾದರೆ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ಉತ್ತರವನ್ನು ನೋಡಿಕೊಳ್ಳಿ, ಏನಿದೆ ಅದರೊಳಗೆ ವಿಷಯ ಏನಿದೆ ಎಂಬುದನ್ನು ಆದರೂ ನೋಡಿಕೊಳ್ಳಿ. ಆವಾಗ ನಮಗೆ ಪರೀಕ್ಷೆಗೆ ಆರಾಮದಲ್ಲಿ ಉತ್ತರವನ್ನು ಬರೀಲಿಕ್ಕೆ ಆಗ್ತದೆ. ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ಹಾಗೆಯೇ ಯಾವುದೇ ಒಂದು ಪ್ರಶ್ನೆಯನ್ನು ಉತ್ತರ ಬರೆಯದೆ ಹಾಗೆಯೇ ಕೂಡ ಬರಬೇಡಿ. ಯಾವುದೇ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲದಿದ್ದರೂ ಕೂಡ ಅಂದಾಜು, ಅಂದರೆ ನಿಮಗೆ ಅದರ ರಿಲೇಟೆಡ್ ಆಗಿ ಏನೆಲ್ಲ ಗೊತ್ತಿದೆ ಅದನ್ನು ಅರ್ದು ಆದರೂ ಬರೆದು ಬನ್ನಿ. ಯಾವುದೇ ಒಂದು ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಉತ್ತರವನ್ನು ಬರೆಯದೆ ಬರಬೇಡಿ. ಪ್ರತಿಯೊಂದು ಪ್ರಶ್ನೆಯನ್ನು ಕೂಡ ಅಟೆಂಡ್ ಮಾಡಿ. ಅಂದರೆ ಈಗ ಅವರು ಐದು ಪ್ರಶ್ನೆಯನ್ನು ಕೊಟ್ಟು ಮೂರು ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿ ಮೂರು ಪ್ರಶ್ನೆಗೆ ಮಾತ್ರ ಉತ್ತರಿಸಿದರೆ ಸಾಕು. ಅಲ್ಲಿ ನಾಲ್ಕು ಪ್ರಶ್ನೆಗೆ ಐದು ಪ್ರಶ್ನೆಗೆ ಖಂಡಿತವಾಗಿ ಉತ್ತರಿಸಬೇಕಂತ ಇಲ್ಲ. ಅವರು ಎಷ್ಟು ಪ್ರಶ್ನೆಯನ್ನು ಬರಿಬೇಕು ಅಂತ ಹೇಳ್ತಾರೆ ಅಷ್ಟು ಪ್ರಶ್ನೆಗೆ ಮಾತ್ರ ಮಾರ್ಕನ್ನು ಕೊಡುವಂಥದ್ದು. ಆದ್ದರಿಂದ ಈಗ ಐದು ಪ್ರಶ್ನೆ ಕೊಟ್ಟು ಮೂರನ್ನು ಬರೀರಿ ಅಂತ ಹೇಳಿದರೆ ಮೂರಕ್ಕೆ ಮಾತ್ರ ಉತ್ತರವನ್ನು ಬರೆದು ಬರಬೇಕು. ಅದಕ್ಕಿಂತ ಹೆಚ್ಚು, ಅಗತ್ಯಕ್ಕಿಂತ ಹೆಚ್ಚು ಬರೆಯುವುದು ಬೇಡ. ಹಾಗೆಯೇ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಕವರ್ ಮಾಡಿಕೊಂಡು ಬನ್ನಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.